ಆಗಲಿ, ಕಾಯಿ ಆಗಲಿ, ಹಣ್ಣಾಗಲಿ ಎಲ್ಲರಿಗೂ ತಿನ್ನಾಕ ಬರ್ಲಿ ಅಂತೇಳಿ ಎಲ್ಲ ಸಾಹೇಬ್ರಿಗೂ ಈ ಸಮಾಜಕ್ಕೊಂದು ಮಳೆರಾಯ ಬಗ್ಗಿನ ಮರದ ಮಳೆರಾಯ ಬರುವಾಗ ಬಗ್ಗಿನ ಕಾಲ ಹಿಡದೇವ, ಬಸವಣ್ಣನ ಪತ್ತಾರಿ ಬಿಸಿಲಿಗೆ ಬಾಳ್ಯಾವ ದುಸ್ಮಾನ ಗೇಡಿ ಮಳೆರಾಯ ದುಸ್ಮ. ಅವಾಗೆಲ್ಲ ಹೆಣ್ಮಕ್ಳು ಗೋಧಿ ಮಾಡ್ತಿದ್ರು, ಇದು ಶಾಂಗಿ ಮಾಡ್ತಿದ್ರು. ಶಾಂಗಿ ಗೋಧಿ ಬಿತ್ತುವ ಒಂದು ಪದ್ಧತಿ ಐತಿ, ಎಂಥದ್ದಿತ್ತಂದ್ರೆ ಎಲ್ಲ ಕೇಳ್ಕೋರಿ. ನಮ್ಮ ಹಿಂದಿನ ಮಂದಿ ಎಲ್ಲ ಬಿತ್ತಿತ್ತಂದ್ರೆ ಏಳು ಮೈ ಮಡಿಕೆ ಹೊಡ್ತಿದ್ರ, ಏಳು ಮೈ ಹರಗ್ತಿದ್ರ, ಅದನ್ನ ಏಳು ಮೇಲೆ ಎಡಿ ಹೊಡ್ತಿದ್ರ ಆ ಗೋಧಿ. ಒಬ್ಬ ಕೆನ್ಮಾಳ ಶಾಂಗಿ ಮಾಡುವಾಗ ಹೇಳಿದತ್ತ, ಶಾಂಗಿ ಮಾಡುವಾಗ ಹೇಳಿದತ್ತ, ಕಾಗಿ ಪುಟ್ಟಿ ಹೋಯ್ತತ್ತದ, ಆ ಶಾಂಗಿ ಪುಟ್ಟಿ ತಗೊಂಡು ಹೋಗ್ತದ ಜಕ್ಕೊಂಡು ಶಾಂಗಿ. ಆ ಶಾಂಗಿ ಮಾಡಿ ಇಟ್ಟಾಗ ಗಂಡನ ಮಣಿ ಶಾಂಗಿ ಅಂದಲ್ಲಿ ಹೋದ ಮೇಲೆ ತವ್ರ ಮಣಿ ಶಾಂಗಿ ಆದ್ರೆ ಹೋಗ್ ತಿಳ್ತಿತ್ತು ನಿನಗಂದ್ರ ಅಂತ ಕಾಗಿಗೆ. ಕಾಗಿಗೆ ಅಂದಾಗ ಅವ ಹಿರಿ ಮನುಷ್ಯ ಮನೆ ಯಾಕವ ಮತ್ತೆ ಹಿಂಗ ನಮ್ಮ ಗೋಧಿ ಇದು ಅದ ಮತ್ತೆ ಹಿಂಗ ಇಲ್ಲ ಮಾವ, ನೀವು ನೀವು ಹಂಗ ನಮ್ಮ ತವ್ರ ಮನೆ ಹಂಗ ನೀವು ಹದ ಮಾಡಂಗಿಲ್ಲ. ಹೆಂಗ ನಿಮ್ಮ ನಮ್ಮ ಊರಾಗ ಗೋಧಿ ತರ್ತೀನಿ, ಶಾಂಗಿ ಮಾಡ್ತೀನಿ, ಒಯ್ಲ ಕಾಯಿ ನೋಡು ಅಂತ. ಶಾಂಗಿ ಮಾಡಿ ಬೀಸಿ ಅಲ್ಲಿ ಪುಟ್ಟಿ ಇಟ್ರ ಶಾಂಗಿ ಹೆಂಗ ಕಾಯಿ ತಗೊಂಡ್ ಹೋದ್ರ ಅದ್ರ ಗುಡನ ಹೋತ ತಿಳಿಯ ಕಾ ತಾನ ತಾನ ಕಾಲ ಸುತ್ತಕೊಂಡ್ ಶಾಯಿ ಕಾಯಿ ಅಲ್ಲಿಂದ ತೆಳಗ್ ಬೀಳ್ತದ. ಅಷ್ಟು ತಾಕತ್ತು ಯಾಕೈತೆ ಅಂದ್ರ ಆರು ಮೇ ಹರಗುದು, ಏಳು ಮೇ ಹರಗುದು, ಏಳು ಮೇ ಮಟ್ಕಿ ಹೊಡುದು, ಏಳು ಅದು ಮಾಡಿದ ಬಿತ್ತಿದಾಗ ಆ ಗೋಧಿಗೆ ಅಟ್ಟ ಜಿಗಿ ಇರ್ತದೆ, ಆ ಗೋಧಿ ಒಳಗೆ ಅಟ್ಟ ಜಿಗಿ ಇರ್ತದೆ. ಮತ್ತಿನ್ನು ಜೋಳ, ಒಬ್ಬ ರೈತ ಮುಪ್ಪಿನ ಹೊಲಕ್ಕೆ ಮುದುಕ ರೈತ ಮಗ ಹೇಳ್ದ, ಗಳಿ ಹೊಡ್ಕೊಂಡಪ್ಪ ಒಂದ್ ಆರು ಸಾಲ ಹರಗು, ಆರು ಸಾಲ ಮಡ್ಕಿ ಹೊಡಿ ಹೊಡ್ಕೊಂಬ ಅಂದ. ಅವ ಅಪ್ಪನ ಮುಂದ ಇವತ್ತಿನ ಈ ಮಕ್ಳು ಸುಳ್ಳ ಹೇಳ್ತಾರಲ್ಲ, ಯಾ ಹೊಡೆದಿನ ಎಲ್ಲ ಮಾಡಿ ನಂದ ನೆದರ್ ಕಾಣ್ತಿದ್ದಲ್ಲ, ಎಲ್ಲ ಮಾಡಿದ ಬಿತ್ತಿದ ಏಳು ಸಾಲ ಎಡಿ ಹೊಡಿಬೇಕ, ಜೋಳ ಏಳು ಸಾಲ ಎಡಿ ಹೊಡಿಬೇಕಂದ್ರ ಹೊಡ್ಕೊಂಡು ಹೊಡೆದಿನ ಅಂತ ಹೇಳ್ದ. ಹೊಡೆದಿನ ಅಂತ ಕೇಳಿದಾಗ ಒಂದ್ ಎರಡು ಸಾಲ ಹೋಗಿ ಆ ಮುದುಕ ಈ ದಂಟಿ ಕಾಳು ಬಡದ್ ನೋಡಿದ. ಆ ದಂಟಿನಾಗಿನ ಕಾಳ ಆರು ಸಾಲ ಹೊಡೆದಿದ್ದ ಆರ ಕಾಳ ಬಿದ್ದು, ಐದು ಸಾಲ ಹೊಡೆದಿದ್ದ ಐದ ಸಾಲ ಬಿದ್ದು. ತಮ್ಮ ಇದನ್ನ ಆರು ಸಾಲ ಹೊಡೆದಿದ್ರೆ ಐದು ಸಾವಿರ ಹೊಡೆದಿ ಅಂದ. ಮಾಡ್ಬೇಕು ಅನ್ನೋ ಹಂಬಲ ಇರ್ತಿತ್ತು. ಈಗ ಯಾರಿಗೂ ಹಂಬಲ ಇಲ್ಲ, ಬರೀ ಒಟ್ಟರು ಮೊಬೈಲ್ ನೋಡಿ. ಕಾಲ ಎಂತಾದಿ ಕಲಿಕಾಲ, ಎಲ್ಲರ ಕಾಲು ಅಂತರ್ ಮೇಲ, ಎಲ್ಲಾರು ಮಾತಾಡ್ತಾರೆ ನಂಬಲ್ಲ, ಎಲ್ಲರ ಕೈಯಾಗ ಬಂದೈತಿ ಮೊಬೈಲ. ಕಾಲ ಎಂತಾದಿ ಕಲಿಕಾಲ, ಇದ ದುಡಿಯಾವ್ರಿಲ್ಲ, ದುಡ್ಡು ದುಡಿಯಾವ್ರಿಲ್ಲ, ಏನೂ ಇಲ್ಲ. ಈಗ ನೋಡ್ರಿ ನೀವೆಲ್ಲ, ಈಗ ಈಗ ನಾವೆಲ್ಲ ನೋಡ್ತೇವೆಲ್ಲ, ಎಲ್ಲ ನೋಡ್ರಿ, ಈಗೆಲ್ಲ ನಾವೆಲ್ಲ ಒಕ್ಕಲ್ತನ ಮನೆಯವರು, ಒಕ್ಕಲ್ತನ ಮನೆಯವರು. ಯಾರ ಮನೆಯಾಗ ಮಕ್ಕಳು ತಾಯಿ ಮಕ್ಕಳಿಗೆ ರೊಟ್ಟಿ ಮಾಡಕ್ ಕಳಿಸ್ತಾರ, ದಿವಸ ದಗದ್ ಕಳಿಸ್ತಾರ, ಅವ್ರನ್ನ ಸಾಲಿ ಕಲಿಯಕ್ ಕಳಿಸ್ತಾರ. ಏನ್ ಮಾಡೋದು, ಹಾಳ್ಯಾದ ಕಲ್ತು ಹಾಳಾಗಿ ಹೊಂಟತ್ ಮಂದಿ, ಹಾಳ್ಯಾದ ಕಲ್ತು ಹಾಳಾಗಿ ಹೊಂಟಾರ, ಏನು ಸುಖ ಇಲ್ಲ. ಸುಳ್ಳ ಸಾಲಿ ಕಲುದು ಸಾಲಿ ಕಲುದು ಏನೂ ಇಲ್ಲ, ಅಲ್ಲಿ ಸಾಲಾಗ ಏನೂ ಇಲ್ಲ. ಸುಳ್ಳ ಅವ್ರ ಮಕ್ಕಳು ಹಾಳು ಮಾಡಕ್ ಕಳಿಸ್ತೀವಿ ಹೊರತಾಗಿ ನೀವು ಸಾಲಿಗೆ ಸುಖಕ್ಕೆ ಕಳಿಸೋದಿಲ್ಲ ಅವ್ರನ್ನ. ಯಾಕಂದ್ರೆ ಹೊಲ್ದಾಗ ದುಡಿಯುವಲ್ಲು, ಹೊಲ್ದಾಗ ಅಲ್ಲಿ ಅರ್ಧ ಮುರ್ದ, ಹೊಲಕ್ಕೆ ಬಂದ್ರೆ ಇಲ್ಲಿ ಅರ್ಧ ಮುರ್ದ, ಏನಾಗೈತೆ? ಏನು ಇಲ್ಲ ಇಲ್ಲ. ಭೂಮಿಯಾಗ ದುಡಿಯೋ ಮಕ್ಕಳಿಗೆ ದುಡಿಯಾಕ ಕಳಿಸ್ರಿ, ದುಡಿ ಮಕ್ಕಳು ದುಡಿಯಾಕ ಕಳಿಸ್ರಿ. ಈಗ ಅವೇನು ಎತ್ತ ಇರ್ತಾವ, ತೆಪರಾಟ ಎತ್ತ ಇರ್ತಾವ, ಮ್ಯಾತ್ತನ ಇರ್ತಾವಲ್ಲ, ಆ ಸುಮ್ಮ ಸಾಲಿಗೆ ಹೋದ ಕಡೆ. ಕಾಡಿಗೆ ದನಿಯಲ್ಲ, ಬಾಡಿಗೆ ಎತ್ತಲ್ಲ, ಓಡಿ ಹೋದಾಕಿ ಹೆಣ್ಣಲ್ಲ ಜಗದೊಳಗ, ಗಂಡನ ಬೇದಾಕಿ ಗರ್ತೆಲ್ಲ ಅಂದ್ರ ನಮ್ಮ ಹಿರಿಯರು ಅಂದಾರ, ನಾವಲ್ಲ. ಓ ಕಾಡಿಗೆ ದನಿಯಲ್ಲ, ಬಾಡಿಗೆ ಎತ್ತಲ್ಲ, ಓಡಿ ಹೋದಾಕಿ ಹೆಣ್ಣಲ್ಲ, ಓಡಿ ಹೋದಾಕಿ ಹೆಣ್ಣಲ್ಲ ಜಗದೊಳಗ, ಗಂಡನ ಬೇದಾಕಿ ಗರ್ತೆಲ್ಲ ಅಂದ್ರ ಅವ್ರು. ಅಂತ ಮಹಾತ್ಮರು ಅವ್ರು. ಈಗಲೇ ಗಂಡನ ಬಾಗಿಲ ಹಾಕಿ ದುಡ್ಬೇಕತ್ಯಾರ. ಹ್ಞೂ, ಯಾರು ಕೇಳೋರಿಲ್ಲ. ಹೌದು, ಈಗ ಹಿಡಿದು ಸಹ ನಮ್ ಗಂಡ ಬಡ್ದಾನ್ರಿ ಅಂತೇಳಿ ಹಿರಿಯರ ಮುಂದೆ ಹೆಣ್ಮಕ್ಳು ಹೇಳಕ್ ಹೋಗಿದ್ರು. ಹಿಡಿದು ಹೇಳಕ್ ಹೋಗಿದ್ರು ಹೆಣ್ಮಕ್ಳು, ಯಪ್ಪ ಹೊಡ್ತಾನ, ಹಂಗ್ ಮಾಡ್ತಾನ, ಹಿಂಗ್ ಮಾಡ್ತಾನ ಅಂತೇಳಿ. ಈಗ ಮಾಡಿ ನೋಡಿದ್ವಿ, ಗಂಡಸ್ರ ಹೊಂಟವ್ ನಮ್ಗೆ ಕಂಪ್ಲೇಂಟ್ ಕೊಡು ನಡಿ ಬಡಿಯಾಕತ್ತಾರ ನಮ್ಗೆ ಅಂತೇಳಿ ಗಂಡಸರು ಬಡ್ಸೊಳಕತ್ತಾವ ಹೆಣ್ಮಕ್ಳ ಕಡೆಯಿಂದ. ಎಂತ ಕಾಲ ಬಂತು, ಏನ್ ಮತ್ತೆ ಸರ್ಕಾರದವರು ಅವ್ರ ಕಡೆ ಅದಾರ್ರಿ, ದುಡಿಯೋರ್ ಕಡೆ ಇಲ್ಲ ಇಲ್ಲ. ಇವ್ರು ಯಾವ ಗದಗ ಬಸ್ ಹತ್ತಿ ಊರಿಗೆ ಹೋಗ್ತಾರಲ್ಲ ಅವ್ರ ಕಡೆ ಅದಾರ. ಸರ್ಕಾರದವರು ಅವ್ರ ಕಡೆ, ತುಡುಗು ಮಾಡೋರ್ ಕಡೆ ಅದಾರ, ಸುಳ್ಳು ಹೇಳೋರ್ ಕಡೆ ಅದಾರ, ತಗಲು ಮಾಡೋರ್ ಕಡೆ ಅದಾರ. ಮತ್ತೆ ನಮ್ಮ ಒಳ್ಳೆಯವ್ರ ಕಡೆ, ರೈತರ ಕಡೆ ಯಾರು ಅದಾರ? ನಮ್ಮ ಕಡೆ ಯಾರ ಇದ್ರ ದೇವ್ರೊಬ್ಬನ, ಅವನ ಒಬ್ಬನ ನಮಗ ನಮ್ಗೆ ಅವನ ಒಬ್ಬನ, ಅವನ್ ಬಿಟ್ರೆ ಯಾರೂ ಇಲ್ಲ. ಈಗ ಏನ್ ಮಾಡೋದು? ಯಾರಿಗೂ ಹೇಳಕ್ ಬರ್ಲಂಗಾಗೈತಿ, ಯಾರಿಗೂ ಹೇಳಕ್ ಬರ್ಲಂಗಾಗೈತಿ, ಯಾರಿಗೂ ಕೇಳಕ್ ಬರ್ಲಂಗಾಗೈತಿ. ಸುಮ್ ಸಾಹೇಬ್ರು ಇವತ್ತು ಅವ್ರದ ಇವತ್ತು ಕಾರ್ಯಕ್ರಮ ಇರ್ತಾವ, ನಮ್ಮನ್ನೆಲ್ಲ ಕೂಡ್ಸಿರ್ತಾರ, ಮಾತಾಡ್ತಾರ. ಆದಂಗ ಆತ ಸಿ ಬಿ ಯಾವ ಜಗ್ಗಿ ಅಂತ ಊರು ಹೊರಗೆ ಬಿಡು ನಡಿ ಅಂತೇಳಿ ಬಿಟ್ಟು ಅವ್ರು ಯಾರಂದ್ರೆ ರೈತರು ಉಳಿಬೇಕು, ರೈತರು ಉಳಿಬೇಕು. ನಮ್ಮ ಮಣ್ಣು ಬೇಡ. ನಮ್ಮ ಮಣ್ಣು ಒಬ್ಬವ ನಾ ಬೆಂಗಳೂರಿಂದ ಬರುವಾಗ ಒಂದು ಬೆಂಗಳೂರು ಹುಡುಗ ಬಂತ, ಬೆಂಗಳೂರಾಗಿದ್ದ ಬಂದ ಹುಣಸ್ ಹುಣಸಿಗೆ ಹುಡುಗ. ಯಾವ್ರು ತಮ್ಮ ಅಂದೆ, ಹುಣಸಿಗೆ ಅವ್ರಿ ಅಂದ. ಯಾಕೆ ಎಲ್ಲಿ ಬಂದು ಬೆಂಗಳೂರಾಗ ಏನು ಮಾಡ್ತೀಯ? ಇಲ್ಲ, ನಾನು ಅಲ್ಲೇ ಅದೀನಿ ರೀ, ಹಿಂಗೆ ನೌಕರಿ ಮಾಡಕತ್ತೀನಿ. ಹೊಲ ಹೊಲ ಒಂದು ಹನ್ನೆರಡು ಎಕರೆ ಐತ್ರಿ ಅಂತ. ಮತ್ತೆ ಎಷ್ಟು ಮಂದಿ ಅಣ್ಣ ತಮ್ಮರು ಅಂದಿ, ಒಬ್ಬನ ಅದೇ ಅಂದ. ಅದು ರೇ ಕಿಸಬಾಯಿ, ಅಲ್ಲಿ ಹೋಗಿ ಅನ್ನ ತಿನ್ನಾಕ ಒಂದು ಪ್ಲೇಟ್ನಾಗ ಅನ್ನ ತಿನ್ನಾಕ ಅಲ್ಲಿ ಹುಸ್ಲಾಗೈತಿ ಬೆಂಗಳೂರಿಗೆ ಹೋಗಿ ಅಲ್ಲೇ ಲೇ ಕಿಸಬಾಯಿ ಕಾಮು ಇಲ್ಲೇ ಇಲ್ಲೇ ನಮ್ಮ ಊರಾಗ ನಿಮ್ಮ ಹಣ ತಾಯಿ ತಂದೆ ಅದಾರ, ಅವ್ರ ಮುಂದೆ ಅಲ್ಲೇ ಮುಂದೆ ಇಟ್ಕೊಂಡು ಒಂದು ಎಮ್ಮಿ ಮಾಡ, ಒಂದು ಆಕಳ ಮಾಡ, ಎರಡು ಎತ್ತ ಮಾಡ, ದುಡ್ಕೊಂಡ್ ತಿನ್ನು ಭೂಮಿ. ನೀನೇ ನಾಲ್ಕು ಮಂದಿಗೆ ಅನ್ನ ಹಾಕ್ತಿ, ಆ ಮಂದಿ ತೊಗೊಂಡು ಮಂದಿ ಹಿಂಗೆ ಚಮಚಲಿ ಎತ್ತಿ ಹಾಕೋದು, ಹಾಲು ಹಿಡ್ಕೊಂಡು ತಿನ್ನಾಕ ಹೋಗಿ ಯಾಕೆ ಕಿಸಬಾಯಿ ಬರೀ ಹೋಗಿ ದುಡ್ಕೊಂಡ್ ತಿನ್ನೋ.
ದುಡ್ಕೊತಿರ್ಬೇಕು ಮನುಷ್ಯರು, ದುಡ್ತಿರ್ಬೇಕು. ನೋಡ್ರಿ, ಅವಾಗ ನಮ್ಮ ಅವುಗಳೆಲ್ಲ ಬೀಸ್ತಿದ್ರು ಬೀಸ್ತಿದ್ರು. ಹೆಂಗ ಬೀಸ್ತಿದ್ರು ಅಂದ್ರೆ ನಿಮ್ಮ ಮುಂದೆ ಹೇಳ್ತೀನಿ, ಹತ್ತು ಸೇರ, ಹದಿನೈದು ಸೇರ, ಇಪ್ಪತ್ತು ಸೇರ ಜೋಳ ಬೀಸ್ತಿದ್ರು, ಹತ್ತು ಸೇರ ಹದಿನೈದು ಸೇರ ರೊಟ್ಟಿ ಮಾಡ್ತಿದ್ರು. ಗಂಡ ಹುಡುಗರು ಬೆಳ್ತಾನೆ ಎದ್ದು ಗಂಡ ಹೆಣ್ಕಸ ಮಾಡಿ ಎತ್ತಿ ಮುಸುರಿ ಇಟ್ಟು ಅದೆಲ್ಲ ಸ್ವಚ್ಛ ಮಾಡಿಕೊಡ್ದು ಹೆಣ್ಮಗಳು ಬೀಸಿ ಅಡಿಗೆ ಮಾಡ್ಕೊಂಡು ಬುತ್ತಿ ಕಟ್ಕೊಂಡು ಗಂಡನ ಕೂಡ ಹೊಲಕ್ಕೆ ಹೋಗಿದ್ರು. ಗಂಡನ ಕೂಡ ಹೊಲಕ್ಕೆ ಹೋಗಿದ್ರು. ಒಟ್ಟು ಕೂಡ ದಗ ಮಾಡಿ ಮನೆಗೆ ಬರ್ತಿದ್ರು, ಚಂದಾಗಿ ಸುಖದಿಂದ ಇರ್ತಿದ್ರು. ಈಗ ಎತ್ ಕೆರೆಗೆ ಹೇಳ್ತಿ, ಕ್ವಾಣ ಕೆರೆಗೆ ಹೇಳ್ತಿ, ಕತ್ತಾಕಿ ಹಿಡ್ಕೊಂಡ್ ಬರೋದು, ಅದು ಆ ಕಾಡ್ ಜಗ್ಗುದು, ಇವ್ರ ಕಾಡ್ ಜಗ್ಗುದು, ಮತ್ತೆ ಐದಾರು ಮಂದಿ ಪೊಲೀಸರು ಹೋಗ್ಕೋ, ಕಾಕ ಹಿಡ್ಕೋ, ಕಚೇರಿಗೆ ಹೋಗಿ ಹೇಳ್ರಿ. ಏನು ಹುಚ್ಚರು ಸಾಯ್ತೀರಿ ಯಾವ್ದತ್ತ ಮಗ. ದಯಮಾಡಿ ಎಲ್ಲರೂ ನಿಮ್ಮ ಮುಂದೆ ಹೇಳ್ತಾರೆ, ಈ ನಿಮ್ಮ ನಿಮ್ಮ ಹತ್ತೆಯಲ್ಲಿ ನಮ್ಮ ತಾಯಿಗಳು ನೀವೆಲ್ಲರೂ ಇದ್ರಿ, ನಿಮ್ಮ ಹತ್ತೆಯಲ್ಲಿ ಒಂದು ಚಲೋ ಬುದ್ಧಿ ಏನು ಬರ್ಬೇಕಂದ್ರೆ, ನನ್ನ ಮಗಳ ಸಾಲಿ ಕಲೀಲಿ, ಶಾನ್ಯಾಗಲಿ, ಭೂಮಿಯಾಗ ದುಡ್ಡು ರೈತರಿಗೆ ಕೊಡ್ತೀನಿ ಅನ್ನುವಂಥ ಬುದ್ಧಿ ನಿಮಗೆಲ್ಲರಿಗೂ ಬರಲಿ, ನಿಮ್ಗೆಲ್ಲರಿಗೂ ಬರಲಿ ಅದು. ಆ ಬುದ್ಧಿ ನಿಮಗೆ ಬತ್ತಂದ್ರೆ ನಮ್ಮ ಹಳ್ಳಿಗಳು ಮನೆಗಳು ಚಂದ ಆಕ್ಕಾವ. ಮತ್ತು ನೀವೆಲ್ಲರೂ ನಮ್ಮ ಹುಡುಗಿ ಕಲ್ತತ್ರಿ ನಾನು ನೌಕರಿ ಅವ್ನು ಕೊಡ್ತೀನಿ ರೀ, ನಮ್ಮ ಹುಡುಗಿ ಕಲ್ತತ್ರಿ ನಾನು ನೌಕರಿ ಅವ್ನು ಕೊಡ್ತೀನಿ ರೀ. ಆ ನೌಕರಿ ಸಿಗುವಲ್ದು, ಆಕೆಗೆ ಗಂಡ ಸಿಗುವಲ್ಲ, ಹುಡುಗಿ ಹೋಗೈತಿ, ಹುಡುಗ ಓಡೈತಿ.